ನಾಡಿನ ಪ್ರತಿಷ್ಠಿತ ಬ್ಯಾನರ್ KVN ಪ್ರೊಡಕ್ಷನ್ಸ್ನಲ್ಲಿ ಕ್ರಿಯೇಟಿವಿಟಿಯ ಮಾಸ್ಟರ್ ಮೈಂಡ್ ಪ್ರೇಮ್ ಅವರ ನಿರ್ದೇಶನದಲ್ಲಿ ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಅವರು ನಾಯಕರಾಗಿ, ಮ್ಯಾಜಿಕಲ್ ಕಂಪೋಸರ್ ಅರ್ಜುನ್ ಜನ್ಯ ಅವರ ಸಂಗೀತ ಇರುವಂತಹ ಸಿನಿಮಾ ಕೆಡಿ. ಕೆಡಿಯ ಮೊದಲ ಪ್ರೆಸ್ ಮೀಟಿಗೆ ನಾವೆಲ್ಲರೂ ಸೇರಿದ್ದೀವಿ. ಈ ಮೊದಲ ಪ್ರೆಸ್ ಮೀಟ್ನಲ್ಲಿ ಹೇಳೋಕ್ ಹೊರಟಿರುವಂಥ ಸಾಕಷ್ಟು ಮೊದಲ ಸಾಧನೆಗಳಿದೆ. ಮೊದಲನೇದಾಗಿ ನಾವು ಕೆಡಿಯ ಕೆಲವು ಪೋಸ್ಟರ್ಸ್ ನೋಡಿದ್ದೀವಿ. ಧ್ರುವ ಸರ್ಜಾ ಅವ್ರದ್ದಾಗಿರ್ಬೋದು, ರವಿ ಸರ್ದಾಗಿರ್ಬೋದು, ರಮೇಶ್ ಅರವಿಂದ್ ಸರ್ ಅವರಾಗಿರ್ಬೋದು, ಶಿಲ್ಪಾ ಶೆಟ್ಟಿ ಅವರು, ರೇಷ್ಮಾ ನಾಣಯ್ಯ ಅವರು. ಸೊ ಪ್ರತಿ ಇದ್ದಿದ್ದು ಆಡಿಯನ್ಸ್ ಅವರವರ ಇಮ್ಯಾಜಿನೇಷನಲ್ಲಿ ಒಂದೊಂದು ಕಥೆನ ಸೃಷ್ಟಿ ಮಾಡ್ತಾ ಇದ್ರು. ಇನ್ನು ನಮ್ಮ ಪ್ರೇಮ್ ಅವರ ಕ್ರಿಯೇಟಿವಿಟಿನಲ್ಲಿ ಎಂತೆಂಥ ಕತೆ, ಎಂತೆಂಥ ಸ್ಟೋರಿ ಬಂದಿರಲ್ಲ ಈ ಸಿನಿಮಾದಲ್ಲಿ, ಎಂತೆಲ್ಲ ಸೀನ್ಸ್ ಇರೋದಿಲ್ಲ. ಸೊ ಇದೆಲ್ಲ ನಾವು ಯೋಚನೆ ಮಾಡ್ತಾ ಇದ್ವಿ. ಆದರೆ ಇದನ್ನ ಹೇಳೋದಕ್ಕಲ್ಲ ನಾವು ಮೀಟ್ ಮಾಡಿರೋದು. ಇವತ್ತು ಮೀಟ್ ಮಾಡೋದಕ್ಕೆ ಕಾರಣ, ಭಾರತೀಯ ಚಿತ್ರರಂಗದ ಇತಿಹಾಸದಲ್ಲೇ ಒಂದು ರೆಕಾರ್ಡ್ನ ಸೃಷ್ಟಿ ಮಾಡಿದೆ ನಮ್ಮ ಕೆಡಿ ಸಿನಿಮಾ. ಅದ್ರ ಬಗ್ಗೆ ನಿಮಗೆ ತಿಳಿಸೋದಕ್ಕೆ ನಾವು ಸೇರಿದ್ದೀವಿ. ನಿಮ್ಮೆಲ್ರಿಗೂ ತಿಳಿದಿರೋ ಹಾಗೆ ಪ್ರೇಮ್ ಅವರ ನಿರ್ದೇಶನ, ಅರ್ಜುನ್ ಜನ್ಯ ಅವರ ಸಂಗೀತ ಈ ಸಿನಿಮಾದಲ್ಲೇ ಇದೆ. ಹಿಂದಿನ ಕಾಂಬಿನೇಷನ್ ಕೂಡ ಈ ಸಿನಿಮಾ ಅಲ್ಲದೆ ಅರ್ಜುನ್ ಜನ್ಯ ಅವರು ಪ್ರೇಮ್ ಅವರು ಜೊತೆ ಸೇರಿ ಮಾಡಿದ ಎಲ್ಲಾ ಸಿನಿಮಾ ಹಾಡುಗಳು ಸೂಪರ್ ಡೂಪರ್ ಹಿಟ್, ಸಿಕ್ಕಾಪಟ್ಟೆ ಟ್ರೆಂಡ್ ಆಗಿ ಸೌಂಡ್ ಮಾಡಿ ಎಲ್ಲರ ನಾಲಿಗೆನಲ್ಲಿ ಡ್ಯಾನ್ಸ್ ಮಾಡಿದ ಹಾಡುಗಳು. ಸೊ ಇಂಥ ಭರ್ಜರಿ ಕಾಂಬಿನೇಷನ್ ನಮ್ಮ ಪ್ರೇಮ್ ಅವ್ರದ್ದು, ಅರ್ಜುನ್ ಜನ್ಯ ಅವ್ರದ್ದು. ಈ ಸಿನಿಮಾದಲ್ಲಿ the largest, the biggest orchestration ಇರುವಂಥ ಕನ್ನಡದ ಮೊದಲ ಸಿನಿಮಾ ಅಂತ ಹೇಳೋ ಲಾರ್ಜೆಸ್ಟ್ ಆರ್ಕೆಸ್ಟ್ರೇಷನ್, ಬಿಗ್ಗೆಸ್ಟ್ ಆರ್ಕೆಸ್ಟ್ರೇಷನ್ ಅಂದ್ರೆ ಏನು, ಎಷ್ಟು ಜನ ಮ್ಯೂಸಿಷಿಯನ್ಸ್ ಜೊತೆ ಸೇರಿದ್ದಾರೆ, ಇದೆಲ್ಲ ಡೀಟೇಲ್ಸ್ ನಮ್ಮ ಮ್ಯೂಸಿಕ್ ಡೈರೆಕ್ಟರೇ ತಿಳಿಸ್ತಾರೆ. ಆದ್ರೆ ಒಂದ್ ಹೆಮ್ಮೆ ಏನು ಅಂದ್ರೆ ಈ ಲಾರ್ಜೆಸ್ಟ್ ಆರ್ಕೆಸ್ಟ್ರೇಷನ್ ಇರುವಂಥದ್ದು ಫಿಗರ್ಸ್ ಏನು, ಈಗ ಇಂಟ್ರೆಸ್ಟ್ ಅದೇ ಜಾಸ್ತಿ ಇರೋದಲ್ಲ, ಹಾಗಾದ್ರೆ ಎಷ್ಟು ಕೋಟಿಗೆ ಸೇಲ್ ಆಯ್ತು, ಈ ಪ್ರಶ್ನೆಗೆ ಉತ್ತರ ಕೂಡ ಈಗ ಸ್ವಲ್ಪ ಹೊತ್ತಲ್ಲಿ ನಾವು ತಿಳ್ಕೊತೀವಿ. ಇದ್ರ ಜೊತೆಗೆ ಇಲ್ಲಿ ತನಕ ಪೋಸ್ಟರ್ಸ್ ನೋಡಿದ್ದೀರಿ. ಇದೆಲ್ಲ ಆದ್ಮೇಲೆ ಈ ಮೇ ತಿಂಗಳು ಮುಗೀತು, ಜೂನ್ ಜುಲೈ ಆದ್ಮೇಲೆ ಬರುವಂತ ಹಬ್ಬ, ಮೊದಲ ಹಬ್ಬ, ನಾವೆಲ್ಲರೂ ಕಾತುರದಿಂದ ಕಾಯೋ ಹಬ್ಬ ವರ್ಮ ಒಂದು ಟೀಸರ್ ಲಾಂಚ್ ಮಾಡ್ತಾರೆ. ಅದಾಗಿದ್ದ ಸ್ವಲ್ಪನೇ ದಿನದಲ್ಲಿ 24ನೇ ತಾರೀಕು ಹೈದರಾಬಾದಲ್ಲಿ ನಮ್ಮ ಕೆಡಿ ಸಿನಿಮಾದ ಫಸ್ಟ್ ಸಾಂಗ್ ರಿಲೀಸ್ ಆಗುತ್ತೆ. ಇನ್ನು ತುಂಬಾ ಇದೆ ಪಟ್ಟಿ, ನಾನು ಒಬ್ಬಳೇ ಮಾತಾಡ್ಬೇಕಾಗತ್ತೆ. ಹಾಗಾಗಿ ವಿಷಯಗಳು ಏನೆಲ್ಲ ಹೊಸ್ತಿದೆ, ಏನೆಲ್ಲ ನ್ಯೂಸ್ಗಳು ನಿಮಗೆ ಕೊಡಬೇಕು ಅನ್ನೋದು ಅವ್ರನ್ನೇ ವೇದಿಕೆ ಮೇಲೆ ಕರೆಸ್ಬಿಟ್ಟು ತಿಳ್ಕೊಳ್ಳೋಣ. ಆದರೆ ಅದಕ್ಕಿಂತ ಮುಂಚೆ ಇಷ್ಟೊಂದು ಭರ್ಜರಿ ಸೌಂಡ್ ಮಾಡಿಕೊಂಡು ಇಡೀ ಇಂಡಿಯಾದಲ್ಲೇ ಬಹಳ ಜನ ಕಾಯ್ತಾ ಇರುವಂಥ, ನಮ್ಮ ಕನ್ನಡಿಗರಂತೂ ಹೆಮ್ಮೆಯಿಂದ ಕಾಯ್ತಾ ಇರುವಂಥ ಸಿನಿಮಾ ಕೆಡಿ. ಈ ಸಿನಿಮಾದ ಮೇಕಿಂಗ್ ಟೈಮ್ ಹೇಗಿತ್ತು, ಯಾವ ರೀತಿ ಚಿತ್ರೀಕರಣ ಆಗಿದೆ, ಇದೆಲ್ಲ ನೋಡುವಂತಹ ಸಮಯ. ಹಾಗೆ ನಿಮ್ಮೆಲ್ಲರ ಗಮನಕ್ಕೆ KVN ನಲ್ಲಿ ಯೂಟ್ಯೂಬ್ ಚಾನೆಲ್ನಲ್ಲಿ ಲೈವ್ ಹೋಗ್ತಾ ಇದೆ. ನಿಮ್ಗೆ ಯಾರಿಗಾದ್ರೂ ಆ ಫುಟೇಜ್ ಬೇಕು ಅಂದರೆ ದಯಮಾಡಿ ಬಳಸ್ಕೋಬೋದು. KVN YouTube ಚಾನೆಲ್ನಲ್ಲಿ ಲೈವ್ ಹೋಗ್ತಿರೋ ಕಾರಣ ಫುಟೇಜ್ ಬೇಕು ಅಂದರೆ ದಯವಿಟ್ಟು ಬಳಸ್ಕೋ.
This is the first Indian cinema with such a huge orchestra lineup. We never had that before. This the greatest, the biggest sound we had ever for an Indian movie. We had a super large orchestra with a huge sound. Very interesting to play along with the Indian percussion instruments.
Yeah, the same way. So it was great to have that backing track, and it's always challenging for us to play along with that kind of rhythmical things. But we like that too much. We like it very much, of course.
Thank you so much.
As I mentioned before, so we got really inspired by the music, And we were playing that.
Great. We understand it's a big movie. We are proud to be working with you, and you too. I understand you're the most successful film director in India.
Nothing, nothing.
Thank you for making this happen.
Thank you. Thank you. See you soon. Thank you. Thank you. Thank you so much.
Thank you, Arjun. Thank you.
ಖುಷಿ ಆಗುತ್ತೆ. ಮೊದಲನೇ ಫಸ್ಟ್ ನಮ್ಮ ಇಂಡಿಯನ್ ಸಿನಿಮಾ ಇಷ್ಟು ದೊಡ್ಡ ಆರ್ಕೆಸ್ಟ್ರಾ ಹಾಕಿ ಮಾಡೋದು ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಕೆಡಿ, ಅದು ನಮ್ಮ ಕನ್ನಡ ಸಿನಿಮಾ ಅಂತ ಹೇಳಕ್ ಖುಷಿ ಆಗುತ್ತೆ ನನಗೆ. Thank you so much. Thank you.
ಯುದ್ಧ ಶುರು ಮಾಡೋಣ.
ಏನೋ ಅನ್ಕೋಬೋದು ಯುದ್ಧಕ್ಕೆ ಕರೆದಿದ್ದೇನೆ ಪ್ರೇಮ್ ಅಂತ, ಇಲ್ಲ, ತುಂಬ ಪ್ರೀತಿಯಿಂದ ಕರೆದಿದ್ದೀನಿ. ಯುದ್ಧ ಮಾಡೋರು ಮಾಡ್ಕೋಬೋದು, ಯಾರು ಬೇಕಾದ್ರೂ ಮಾಡ್ಬೋದು, ಅದಕ್ಕೆ ರೆಡಿ ಇರ್ತೀವಿ ಅಂತ ಅಷ್ಟೇ. So thank you so much ಎಲ್ಲರೂ ಬಂದಿರೋದಕ್ಕೆ. ಆ್ಯಂಡ್ ಇವತ್ತು ಫಸ್ಟು ಪ್ರೆಸ್ ಮೀಟು. ನಾವು ಫಸ್ಟು ಧ್ರುವ ಅವ್ರದ್ದು ಟೀಸರ್ ಲಾಂಚ್ ಮಾಡಿದ್ವಿ ಶೂಟಿಂಗ್ ಮುಂಚೆ. ಇವತ್ತು ಫಸ್ಟ್ ಪ್ರೆಸ್ ಮೀಟ್. ಇವಾಗ ನೋಡಿದ್ರಿ ನೀವು, ಫಸ್ಟ್ ಇಂಡಿಯನ್ ಸಿನಿಮಾ ಇದು, ಭಾರತೀಯ ಚಿತ್ರರಂಗದಲ್ಲೇ ಫಸ್ಟ್ ಇಂಡಿಯನ್ ಸಿನಿಮಾ ಇಷ್ಟು ದೊಡ್ಡ ಆರ್ಕೆಸ್ಟ್ರಾ ಪ್ಲೇ ಮಾಡಿರೋದು. ಅದೊಂದು ಗ್ಲಿಮ್ಸ್ ಇವಾಗ ನೋಡಿದ್ರಿ ನೀವು. ಆ್ಯಂಡ್ ಒಬ್ಬರು ಲಾಸ್ ವೇಗಸ್ ಒಬ್ಬರು, ಅವ್ರ ಹೆಸರೇನೋ ಇದೆ, ಇಂಗ್ಲೀಷ್ ಹೇಳಕ್ಕೆ ಬರಲ್ಲ ನಮಗೆ, ಬಟ್ ಅದು ಸುಮ್ಮನೆ ಕೈಗೆ ಕೊಡ್ಬೋದು ಅಷ್ಟೇ ಬಿಟ್ಟರೆ. ಬ್ಯಾಲೆಂಡ್, ಇನ್ನೊಬ್ಬರು ಯುರೋಪು. ಇದು ತುಂಬ ಅದ್ಭುತವಾಗಿ ಇದು ಮಾಡಿದ್ರು. ಅದೆಲ್ಲ ನಮ್ಮ ಅರ್ಜುನವ್ರು ಹೇಳ್ತಾರೆ. ಆ್ಯಂಡ್ ಇವತ್ತು ಫಸ್ಟು ಮ್ಯೂಸಿಕ್ ಬಗ್ಗೆ ಮಾತಾಡಬೇಕು ಅಂದರೆ, ಯಾವುದೇ ಸಿನಿಮಾ ಆಗಲಿ
ಯಾವುದೇ ಇದಾಗಲಿ ಫಸ್ಟು ಇನ್ವಿಟೇಷನ್ ಅಂತ ಇರುತ್ತೆ, ಅಂದರೆ ಥಿಯೇಟ್ರಿಗೆ ಜನ ಬರೋಕ್ಕೋಸ್ಕರ. ಸೊ ಮೊದಲನೇ ಹೀರೋ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನನ್ನ ಅರ್ಜುನ್ ಜನ್ಯ ಅವ್ರನ್ನ. ಯಾಕಂದರೆ ಯಾವಾಗಲೂ ಅಷ್ಟೇ, ತುಂಬ ಹಾಸ್ಪಿಟ್ಲಲ್ಲೆಲ್ಲ ಇದ್ದಾಗ್ಲೂ ಈ ಸಿನಿಮಾ ತುಂಬ ಕೆಲಸ ಮಾಡಿದ್ದಾರೆ. ಒಂದು ಸಮ್ ಟೈಮು ಹಾರ್ಟ್ದು ಇದು ನಡೀತಾ ಇತ್ತು, ಆವಾಗಲೂ ಅಷ್ಟೇ, ಸಾರ್ ಆಗಿದೆ ನೋಡಿ ಒಂದ್ಸರಿ ಚೆಕ್ ಮಾಡಿ, ಹಂಗೆ ಇದ್ದೀನಿ, ಇಲ್ಲೇ ಮಲಗಿದ್ದೀನಿ, ಇಲ್ಲ ಬರಲ್ಲ ಅನ್ನೋರು ಪಾಪ ಅಷ್ಟು ಇದಾಗಿ ಕೋಪ್ರೇಟ್ ಮಾಡಿದ್ರು, ಅದ್ಭುತವಾಗಿ ಮಾಡಿಕೊಟ್ಟಿದ್ದಾರೆ. ಆ್ಯಂಡ್ ಎರಡನೇದೇನಪ್ಪ ಅಂದರೆ ಈಗ 20 ಅಂದರೆ 16 ಆಗಸ್ಟ್ 16 ಮೊದಲನೇ ಟೀಸರ್ ಲಾಂಚ್ ಆಗುತ್ತೆ. ಅದು ಇನ್ನೂ ಎಲ್ಲಿ ಮಾಡ್ತೀವಿ ಅಂತ ಇನ್ನೂ ಇದಿಲ್ಲ. ಸೊ I think Mumbai ಮಾಡ್ತೀವಿ, ವರಮಹಾಲಕ್ಷ್ಮಿ ಹಬ್ಬದ ದಿನ. ಆ್ಯಂಡ್ ಅದಾದಮೇಲೆ ಆಗಸ್ಟ್ 24ಗೆ ಫಸ್ಟ್ ಸಾಂಗು ಹೈದ್ರಾಬಾದಲ್ಲಿ ರಿಲೀಸ್ ಆಗುತ್ತೆ ಫಸ್ಟ್ ಸಾಂಗು. ಸೊ ಅದು ನಡೀತಾ ಇದೆ. ಆ್ಯಂಡ್ ಡಿಸೆಂಬರ್ಗೆ ಸಿನಿಮಾ ಬರುತ್ತೆ. ಸೊ ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಅದಾದಮೇಲೆ ಎಲ್ಲದಕ್ಕೂ ಹೆಚ್ಚಾಗಿ ಇವತ್ತು ಪ್ರೆಸ್ ಮೀಟ್ ಏನಪ್ಪ ಅಂದರೆ ಒಂದು ಮ್ಯೂಸಿಕ್ ಸಂಬಂಧಪಟ್ಟಿದ್ದು. ಶ್ಯಾಮಣ್ಣ ಮತ್ತು ಆನಂದ್ ಅವರು, ಆನಂದ್ ಆಡಿಯೋ ಕಂಪ್ನಿ ನಮ್ಮ ಜೊತೆ ಸಾಥ್ ಕೊಟ್ಟು ಫೈಟ್ ಮಾಡಿ ಯುದ್ಧ ಮಾಡೋಕ್ಕೆ ಬಂದಿದ್ದಾರೆ. ನಾವು ಅವ್ರ ಜೊತೆ ಕತ್ತಿ ಗುರಾಣಿ ಇಟ್ಕೊಂಡು ಯುದ್ಧ ಮಾಡೋಕೆ ನಿಂತಿದ್ದೀವಿ. ಸೊ ತುಂಬ ಅದ್ಭುತವಾಗಿ ಯಾರೂ ಇವತ್ತಿನವರೆಗೂ ಯಾರು ಎಕ್ಸ್ಪೆಕ್ಟ್ ಮಾಡದೇ ಇರೋ ಒಂದು ಅದ್ಭುತ ಪ್ರೈಸ್ ಅಂತ ಹೇಳೋಕ್ಕಿಂತ ಹೆಚ್ಚಾಗಿ ಸೋಲ್ಡ್ ಆಗಿದೆ audio. And thank you Shravanna, thank you Anand. And ಅದೊಂದು ರೆಕಾರ್ಡ್, ಅದು ಇಂಡಸ್ಟ್ರಿಗೆ ಹೈಯೆಸ್ಟ್ ರೆಕಾರ್ಡ್ ಅದು. So thank you so much. And then ಎಲ್ಲ ಇಷ್ಟೆಲ್ಲ ಆಗಕ್ಕೆ ಕಾರಣ ಒಂದೇ KVN production ನಮ್ಗೆ ಎಷ್ಟು ಸಾಥ್ ಕೊಡ್ತಾರೆ ಅಂತಂದರೆ ಒಂದು ದಿವಸನೂ ಏನು ಆಯ್ತು ಅಂತ ಕೇಳಲಿಲ್ಲ, ಒಂದು ದಿವಸನೂ ಇಲ್ಲ. ಯಾಕಂದ್ರೆ ಜೊತೆಲೆ ಕೂತಿರ್ತಾರೆ. KVN ಸ್ವಲ್ಪ ಆರಾಮಾಗಿರ್ತಾರೆ, ಎಲ್ಲ ಸುಪ್ರೀತ್ ಅವರು ಮೇಂಟೈನ್ ಮಾಡ್ತಾರೆ ಪೂರ. ಆ್ಯಂಡ್ ಇಲ್ಲಿಂದನೇ KVN ಅವರು, ಯಾಕಂದರೆ ಯಾವಾಗಲೂ ಬರಲ್ಲ ಅವರು, ಇಲ್ಲಿಂದನೇ thank you ಹೇಳ್ತೀನಿ KVN ಅವ್ರಿಗೆ. ಯಾಕಂದರೆ ಇಷ್ಟು ಅದ್ಭುತವಾಗಿ ಆಡಿಯೋ ಸೌಂಡ್ ಬರೋಕ್ಕೂ ಆ್ಯಂಡ್ then audio reach ಆಗೋಕ್ಕೂ and audio market sold ಆಗೋಕ್ಕೂ ಅವರೇ ಕಾರಣ. ಯಾಕಂದರೆ ನಮ್ಗೆ ಅಷ್ಟು ಚೆನ್ನಾಗಿ ಹಿಂದೆ ಬೆನ್ನೆಲುಬಾಗಿ ನಿಂತು KVN ಅವರು ಸಪೋರ್ಟ್ ಮಾಡಿದ್ದಾರೆ. Thank you so much KVN sir, thank you. And then anythings ಇದ್ದರೆ ಎಲ್ಲ ಮಾತಾಡಿದ್ಮೇಲೆ ಮಗನೇ ಅವ್ರ ಇವ್ರ ಕೈಲಿ ಮಾತಾಡ್ತೀನಿ ಕಂದ, ಬುಟ್ಟನೆ ಮಗ ಯುದ್ಧ ಮಾಡಕ್ಕೆ ರೆಡಿಯಾಗಿ ನಿಂತಿದ್ದೀವಲ್ಲ ಮಗನೇ. ಓಕೆ, ಸೊ then ಎಲ್ಲ ಮಾತಾಡಾದ್ಮೇಲೆ ಬೇಕಾದ್ರೆ ಏನು ಕೇಳಿದ್ರು ಮಾತಾಡ್ತೀನಿ. Thank you, thank you so much. ಹೇಳ್ತಾರೆ, ಬರ್ತಾರೆ ಸರ್.
ಸೊ ನಾನೀಗ ಮೈಕ್ನ ಅರ್ಜುನ್ ಜನ್ಯ ಅವರಿಗೆ ಪಾಸ್ ಮಾಡಕ್ಕೆ ಇಷ್ಟಪಡ್ತೀನಿ.
ಓಕೆ,
ಮ್ಯೂಸಿಕ್ ಯಾವ ರೀತಿ ಆಯ್ತು, ಆಮೇಲೆ ಹೆಂಗೆ ಅಷ್ಟು ಪ್ರೈಸ್ಗೆ ಸೇಲ್ ಆಯ್ತು ಅಂತ ತಿಳ್ಕೊಂಡ್ರೆ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ.
ಮ್ಯೂಸಿಕ್ ಆಗಿದ್ದು ಹೇಳ್ತಾನೆ. ಈ ಪ್ರೈಸೆಲ್ಲ ಈ ಕಡೆ, ನಾವೇನಾದ್ರೂ ರೈತರುಗಳು, ನಾವು ಕೆಲಸಗಾರರು, ನಾವು ಇಲ್ಲಿ ಪ್ರೈಸೆಲ್ಲ ಇಲ್ಲಿ ಕೂತವ್ರು ನೋಡಿ.
ಇರಲ್ಲ ನನಗೆ ಗೊತ್ತಿಲ್ಲ, ಆಮೇಲೆ ಮಾತಾಡೋಣ ಅಂತ ಬಿಟ್ಟಿದ್ದೆ. ಬಟ್ ಇವತ್ತು ನೀವು ನೋಡಿದ್ರೆ ಎಲ್ಲ ಅಬ್ರಾಡ್ಗೆ ಹೋಗ್ಬಿಟ್ಟು ಮ್ಯೂಸಿಷಿಯನ್ಸು, ಆಮೇಲೆ ಒಳ್ಳೊಳ್ಳೆ ಸಿಂಗರ್ಸು, ಆಮೇಲೆ ಯಾವತ್ತು ಅವ್ರು ನಮಗೆ ಸಾಂಗ್ ಕೇಳಿಸಿದ್ರು ಅವತ್ತು ಇಲ್ಲ ಅನ್ನೋ ಥರನೇ ಇರಲಿಲ್ಲ. ಸೊ ಅವ್ರು ಏನು ಮಾತು ಕೊಟ್ಟಿದ್ರು ಅದು ಬಿಫೋರ್ ಲಾಂಚಲ್ಲಿ ಹಿಂಗೆ ಹಿಂಗೆ ಮಾಡ್ತೀನಿ ಅಂತ ಏನು ಹೇಳಿದ್ರು ಅದನ್ನೆಲ್ಲ ಮಾಡಿಬಿಟ್ಟು ಹಿಂಗೆ ತಂದು ಇಟ್ಟಾಗ ಅದನ್ನು ಇಲ್ಲ ಅನ್ನೋಕ್ಕೆ ಆಗಿಲ್ಲ. ಯಾಕಂದರೆ ಕಮಿಟ್ಮೆಂಟ್ ಆ ಥರ ಇಟ್ಟಿದ್ರು, ಆ ಥರ ಮಾಡಿದ್ದಾರೆ. ಸೊ ಆಮೇಲೆ ಈ ರಿಲೇಷನ್ ಬೇರೆ ಮುಂಚೆಯಿಂದ ಇತ್ತು, ಅವ್ರು ಮಾಡಿರೋ ಮುಂಚೆ ಎರಡು ಸಿನಿಮಾನು ನಮ್ಮ ಹತ್ರನೇ ಇತ್ತು. ಸೊ ಮೂರನೇ ವ್ಯಕ್ತಿ ಎಲ್ಲೂ ಹೋಗಲ್ಲ, ನಮ್ಮ ಹತ್ರ ಬಂದೇ ಬರುತ್ತೆ ಅನ್ನೋದೊಂದು ಗ್ಯಾರಂಟಿ ಬೇರೆ ಇತ್ತು. ಬಟ್ ನಿಜವಾಗ್ಲೂ ಹಾಡುಗಳು ನೀವು ಕೇಳ್ತೀರಾ, ಬಂದಿದ ತಕ್ಷಣ ನಿಮಗೆ ಫಸ್ಟ್ ಹಿಯರಿಂಗಲ್ಲೇ ಇದು ಒಂಥರ ಸೆಂಚುರಿ ಹೊಡೆಯೋ ಥರ ಗ್ಯಾರಂಟಿ ಇರುತ್ತೆ. ಅಷ್ಟು ಚೆನ್ನಾಗಿದೆ ಹಾಡುಗಳು. ಆರು ಹಾಡಿದೆ, ಆರು ಹಾಡು ಒಂದರಿಂದ ಒಂದು ಕಾಂಪಿಟ್ ತಗೊಳುತ್ತೆ. ಯುದ್ಧ ಶುರು ಅಂತಾರಲ್ಲ, ಆ ಸಾಂಗ್ ಯುದ್ಧ ಶುರು ಆಗುತ್ತೆ. ಈ ಸಾಂಗ್ ಚೆನ್ನಾಗಿದೆಯಾ, ಆ ಸಾಂಗ್ ಚೆನ್ನಾಗಿದೆಯಾ ಅಂದ್ಬಿಟ್ಟು ಆ ಥರ ಇದೆ. ಆಮೇಲೆ ಅರ್ಜುನ್ ಸರ್ ಆಮೇಲೆ ಪ್ರೇಮ್ ಸರ್ ಕಾಂಬಿನೇಷನ್ ಯಾವಾಗಲೂ ಯಾವುದು ಆ್ಯಾವ್ರೇಜ್ ಅನ್ನೋ ಥರನೇ ಇಲ್ಲ, ಎಲ್ಲ ಸೂಪರ್ ಹಿಟ್ಸೆ. ಮಾರ್ಕೆಟಿಂಗಲ್ಲಾಗಲಿ ಪ್ರಮೋಷನಲ್ಲಾಗಲಿ ಎಲ್ಲ ಒಂದು ಜೊತೇಲಿ ಕೂತ್ಕೊಂಡು ಪ್ಲ್ಯಾನಿಂಗ್ ಮಾಡಿ ಏನು ಮಾಡ್ಬೋದು ಎಲ್ಲ ವಿಷಯ ತಿಳ್ಕೊಂಡು ಎಲ್ಲ ಮಾಡೋಂಥ ಒಂದು ಟೀಮ್ ಇದು. ಧ್ರುವ ಸರ್ ಜೊತೆ ಫಸ್ಟು ಅದ್ದೂರಿ ಮಾಡಿದ್ವಿ, ಆಮೇಲೆ ತುಂಬ ಕಷ್ಟ ಬಿದ್ದು ಪೊಗರು ತೊಗೊಂಡ್ವಿ, ತಿರ್ಗಾ ಒಂದು ಮಿಸ್ ಆಯಿತು ಮಧ್ಯದಲ್ಲಿ. ಆದರೆ ಈ ಪಿಕ್ಚರು ಮಿಸ್ ಮಾಡೋದು ಬೇಡ ಅಂತ ಹೇಳಿ, ಯಾಕಂದರೆ ಅವ್ರದ್ದು ಒಂಥರ ಇಂಟ್ರೆಸ್ಟ್ ಇರುತ್ತೆ. ಯಾಕಂದರೆ ನನ್ಗೆ ಗೊತ್ತು, ಒಂದು ನಾವು ಪೊಗರು ಟೀಸರು ರಿಲೀಸ್ ಮಾಡಿದಾಗ ರಾತ್ರಿ 12 ಗಂಟೆ ಎಲ್ಲ ಅಪ್ಲೋಡ್ ಮಾಡಿ ಯೂಟ್ಯೂಬಲ್ಲಿ ಬೆಳಗ್ಗೆ 10:30ಗೆ ಬಿಡಬೇಕು. ಆಯಿತು ಸರ್, ಇನ್ನೇನು ಬೆಳಗ್ಗೆ 10 ಗಂಟೆ ಬಂದರೆ ಆಯಿತು ಅಂತ ಹೇಳಿದ್ರೆ, ಇಲ್ಲ ನನಗೆ 8 ಗಂಟೆ ನೀವು ಆಫೀಸಲ್ಲಿ ಇರಬೇಕು. ಸರ್ ಏನು ಮಾಡೋಂಗಿಲ್ವಲ್ಲ, ಬರೇ ಪ್ರೆಸ್ ತಾನೇ ಮಾಡಬೇಕು, ಬರೋಣ ಅಂದರೆ ಇಲ್ಲ ಇಲ್ಲ ನೀವು 8 ಗಂಟೆಯಲ್ಲಿ ಇರಬೇಕು. ಸೊ ಆ ಥರ ಒಂದು ಉತ್ಸಾಹ, ಅಂದರೆ ನಮ್ಮ ಟೀಮ್ಗೂ ಒಂದು ಕೆಲಸ ಮಾಡೋದಕ್ಕೆ ಒಂದು ಸಪೋರ್ಟ್ ಸಿಕ್ಕಿದಾಗ ಅದೊಂಥರ ಪ್ಲಸ್ ಆಗ್ತಾ ಹೋಗುತ್ತೆ. ಸೊ ಅದೊಂದು ಅವರಲ್ಲೊಂದು ಪ್ರಮೋಷನ್ ಅಂತ ಇದೆ. ಸೊ ಓವರ್ ಆಲ್ ನೀವು ನೋಡೋಕೆ ಹೋದರೆ there is not even ಒಂದು ಮೈನಸ್ ಪಾಯಿಂಟ್ ಇಲ್ಲ ಈ ಪಿಕ್ಚರ್ ಯಾಕೆ ಬಿಡಬೇಕು ಅಂತ ಹೇಳಿ. ಸೊ ಆ ಹಿಂದೆ ನಾವು ಹೌದು ಪ್ರೈಸ್ ಅಂತ ಹೇಳ್ತೀರಾ, but definitely it's bigger prize. ಈ ವರ್ಷ ನಾನು ಏನು ಬಜೆಟ್ ಇಟ್ಟಿದೆ ಕೇಳಿದ್ರು ಅದೆಲ್ಲ ಕಿತ್ಕೊಂಡ್ಬಿಟ್ರಿ ಅವರೇ. ಸೊ ಓಕೆ, ಸಾಂಗಲ್ಲಿ ಕೇಳ್ತೀರಾ, ನಿಮಗೂ ಅನಿಸುತ್ತೆ it's definitely ಒಂದು ದೊಡ್ಡ ಹಿಟ್ ಆಗುತ್ತೆ ಅನ್ನೋ ಒಂದು ಗ್ಯಾರಂಟಿ ಕೊಡ್ತೀನಿ, ಭರವಸೆ. ಸೊ ಆಲ್ the best, ಇಡೀ ತಂಡಕ್ಕೆ ಒಳ್ಳೇದಾಗಲಿ ಅಂತ. Thank you.
Bharat ಅವ್ರು ಏನಾದರೂ ಮಾತಾಡೋಕ್ಕೆ ಇಷ್ಟ?
ಇದು ಅದು ಅಂತ. ಸೊ KD ಹೆಸರು ಬಂದಾಗ ಇಬ್ರು ಜೊತೆಗೆ ಸೇರ್ಬಿಟ್ವಿ. ಇಲ್ಲ, ಇದ್ರಲ್ಲಿ ಏನು ಡಿಸ್ಕಷನ್ನೇ ಬಂದಿಲ್ಲ, ಫೈಟು ಆಗಿಲ್ಲ, ಏನೂ ಆಗಿಲ್ಲ. ಇಲ್ಲ, ಈ ಪಿಕ್ಚರ್ ಇಬ್ರು ಎಸ್, ನಾನು ಇದು ಹೇಳ್ದೆ, ಇವರು ಹೇಳಿದ್ರು ಎಸ್ ತಗೋಬೇಕು, ನಾನು ಹೇಳಿದೆ ಎಸ್ ತಗೋಬೇಕು ಅಂತ. ಸೊ ಆ ಥರ ಆಯಿತು ಈ ಪಿಕ್ಚರು. ಏಕೆಂದರೆ ಒಂದು ಹಿಸ್ಟ್ರಿ ಇದೆ, ಇದ್ರ ಹಿಂದೆ ಇರೋ ಆಮ್ಯುನೇಷನ್ ಅಂತ ಹೇಳ್ಬೋದು ಸರ್. The entire ವೆಪನರಿ ಅಂತ ಹೇಳ್ಬೇಕಂದ್ರೆ ಈ ವಾರ್ ಗೆಲ್ಬೇಕು, it is a sure shot winning. ಇದು ಆಮ್ಯುನೇಷನ್ಸ್ ಎಲ್ಲ ವೆಪನ್ಸ್ ನೋಡಿದ್ರೆ first and foremost the entire cast and crew, Dhruva sir, Prem sir.